ರಾಜ್ಯದಲ್ಲಿ ಮೂರು ದಿನಗಳಿಂದ lorry ಮುಷ್ಕರ ಕೈಗೊಂಡಲಾಗಿತ್ತು. ಆದ್ರೆ ಇವತ್ತು ಸುಮಾರು ಮೂರು ಮೂರನೇ ಬಾರಿ ಏನು ಸಭೆಯನ್ನ ಕರೆದು ಇವತ್ತು shanmugappa ಅವರ ಜೊತೆ ಏನು ಸಾರಿಗೆ ಸಚಿವರು ಸಭೆಯನ್ನ ನಡೆಸಿದ್ರು. ಈ ಸಭೆಯಲ್ಲಿ ಏನಾಯ್ತು ಅಂತ ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ. ಇವತ್ತು ಸಭೆಯನ್ನ ಕೈಗೊಂಡಿದ್ರು, ಸಭೆಯಲ್ಲಿ ಯಾವ ರೀತಿಯಾದಂಥ ಚರ್ಚೆ ನಡೀತು, ಕೊನೆಯದಾಗಿ ಯಾವ ನಿರ್ಧಾರಕ್ಕೆ?
ನಮ್ಮದು ಐದು ಸಬ್ಜೆಕ್ಟ್ನ ಇಟ್ಟು ಮುಷ್ಕರಕ್ಕೆ ಹೋಗಿದ್ದೀವಿ. ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ ಮುಷ್ಕರಕ್ಕೆ ಹೋಗಿದ್ದೀವಿ. ಕೂಡಲೇ ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿ ಕರೆದು ಮಾತುಕತೆ ನಡೆಸಿದ್ರು. ಮೂರು ಸುತ್ತಿನ ಮಾತುಕತೆಯಿಂದ ಇವತ್ತು ಒಂದು ಸರಿಯಾದ ಪರಿಹಾರ ನಮಗೆ ಸಿಕ್ಕಿದೆ. ಮೊದಲನೇದಾಗಿ border R T O check post ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಸುಮಾರು ಹದಿನಾಲ್ಕು ಸ್ಟೇಟಲ್ಲಿ ಈ border R T O check ಪೋಸ್ಟ್ನ ತೆಗೆದಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ತೆಗೆದಿರಲಿಲ್ಲ. ಆದ್ದರಿಂದ ಕೂಡಲೇ ಇದನ್ನು ಚರ್ಚೆ ಮಾಡಿದ ತಕ್ಷಣ ಯಾವ ಥರ ಬಾರ್ಡರ್ ಚೆಕ್ ಪೋಸ್ಟ್ ಮಧ್ಯಪ್ರದೇಶದಲ್ಲಿ, ಗುಜರಾತಲ್ಲಿ, ಡೆಲ್ಲಿಯಲ್ಲಿ ತೆಗೆದಿದ್ದಾರೋ ಅದೇ ಥರ ನಾವು ಇಲ್ಲಿ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಯಾವ ಥರ ಅಲ್ಲಿ R T O department act ಮಾಡಿದೆ, ಯಾವ ಥರ ಅಲ್ಲಿ ಕಲೆಕ್ಟ್ ಮಾಡ್ತಾರೆ, ರೆವಿನ್ಯೂ ಕಲೆಕ್ಷನ್ ಇದೆ, ಅದನ್ನೆಲ್ಲ ನೋಡ್ಬಿಟ್ಟು ಕೂಡಲೇ ನಾವು ಬಾರ್ಡರ್ ಚೆಕ್ ಪೋಸ್ಟ್ ತೆಗಿತೀವಿ. ವಿತಿನ್ ತ್ರೀ ಮಂತ್ಸ್ ಒಳಗಡೆ ನಾವು ಈ ಬಾರ್ಡರ್ ಚೆಕ್ ಪೋಸ್ಟ್ ತೆಗಿತೀರಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು. ಎರಡನೇದಾಗಿ ಎಫ್ ಸಿ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಬೇಕಂತ ಹೇಳಿದ್ರೆ ಆರು ವರ್ಷ ಏಳು ವರ್ಷ ಗಾಡಿಗೆ ಸುಮಾರು ಒಂಬತ್ತು ಸಾವಿರ ರೂಪಾಯಿಂದ ಹದಿನೈದು ಸಾವಿರ ರೂಪಾಯಿ ತನಕ ಕಲೆಕ್ಟ್ ಮಾಡ್ತಾಯಿದ್ರು. ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಆ ಆರ್ಡರ್ನ ಅಬೆನ್ಸಲ್ಲಿ ಇಟ್ಬಿಟ್ರು. ಪುನಃ ನಾವು ಚರ್ಚೆ ಮಾಡಿ, ಕೇಂದ್ರ ಸರ್ಕಾರ ಚರ್ಚೆ ಮಾಡಿ ಆವ ತೀರ್ಮಾನ ಮಾಡೋಣ. ಆದರೆ ಅದೇ ರೇಟ್ ಕೇಂದ್ರ ಸರ್ಕಾರ ಏಳೇ ರೇಟ್ ಕೂಡ ನಾವು ಬೇಕಾಗಿಲ್ಲ, ಇನ್ನು ಅದರಲ್ಲಿ ರೇಟ್ ಕಡಿಮೆ ಮಾಡ್ತೀವಿ, ಎರಡು ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಕ್ಸೆಪ್ಟ್ ಮಾಡಿ ತೀರ್ಮಾನ ಮಾಡೋಣ ಎಂಬ ಮಾತನ್ನು ಇನ್ನೂರು ಆರು ತಿಂಗಳು ಬಿಟ್ಟು ಹೇಳಿದ್ದಾರೆ. ಡೀಸೆಲ್ ಡೀಸೆಲ್ಗೆ ಆಲ್ಟ್ರ್ ನಾವು ಭಾಳ ದಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದು ಕಳೆದ ಇಪ್ಪತ್ತೈದು ವರ್ಷ ಆಗಿ ಫಿಕ್ಸೆಡ್ ರೇಟ್, ಒಂದು ಆಟೋಗೆ ಫಿಕ್ಸ್ ಆಗಿದೆ ರೇಟು, ಓಲಾಗೆ ಫಿಕ್ಸ್ ಆಗಿದೆ, ಟ್ಯಾಕ್ಸಿಗೆ ಫಿಕ್ಸ್ ಆಗಿದೆ, ಬಸ್ಸಿಗೆ ರೇಟ್ ಫಿಕ್ಸ್ ಮಾಡಿದೆ ಸರ್ಕಾರ ಒಂದೊಂದು ಪ್ಯಾಸೆಂಜರ್ಗೆ ಎಷ್ಟು ಅಂತ. ಅದೇ ಥರ ಲಾರಿಗೆ ಒಂದು ಟನ್ನಿಗೆ ಎಷ್ಟು ಬೇಕು ಬಾಡಿಗೆ ಹಂಗಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಲ್ಲ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹೋರಾಡ್ತಾ ಇದ್ದೀವಿ. ಇವತ್ತು ಒಂದು ಒಳ್ಳೆಯ ಅಭಿಪ್ರಾಯ ಸೂಚನೆ ಸಿಕ್ಕಿದೆ ನಮಗೆ. ಆ ಸಬ್ಜೆಕ್ಟ್ನ ತೆಗೆದು ವಿತಿನ್ ಮಂತ್ ಒಳಗಡೆ ನಿಮಗೆ ಬಾಡಿಗೆ ಫಿಕ್ಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ನಮಗೆ ಗ್ರಾಹಕರು ಬಾಡಿಗೆ ಫಿಕ್ಸ್ ಮಾಡಿಬಿಟ್ರೆ ಗ್ರಾಹಕನೂ ತೊಂದರೆ ಇಲ್ಲ, ನಮಗೂ ತೊಂದರೆ ಆಗಲ್ಲ. ಆದ್ದರಿಂದ ಬಾಡಿಗೆ ಫಿಕ್ಸ್ ಮಾಡಿ ಅಂತ ಹೇಳಿದ್ದು ಭಾಳ ದೊಡ್ಡ ಸಂತೋಷವಾದ ಸುದ್ದಿ. ಅದ್ರ ಜೊತೆಗೆ ಈ ನೋ ಎಂಟ್ರಿ ನೋ ಎಂಟ್ರಿ ಬಗ್ಗೆ ಚರ್ಚೆ ಮಾಡಿ ಕಮಿಷನರ್ ಹತ್ರ ಕೂಡಲೇ ಚರ್ಚೆ ಮಾಡಿ ಹೋಮ್ ಮಿನಿಸ್ಟರ್ನು ಪ್ರಾಮಿಸ್ ಮಾಡಿದ್ದಾರೆ. ಅದನ್ನು ಐದು ಗಂಟೆ ಇರೋದನ್ನು ಎಕ್ಸ್ಟೆನ್ಷನ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅವ್ರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಇವತ್ತಿಂದ ಡಬ್ರಿಸ್ ಗಾಡಿಗಳು ಸುಮಾರು ತೊಂದರೆ ಆಗ್ತಾ ಇತ್ತು. ಸುಮಾರು ಅಲ್ಲಿ ಮೂರು ತಂದು ಮೂವತ್ತು ಸಾವಿರ ಟ್ರ್ಯಾಕ್ಟ್ರಲ್ಲಿ ಡಬ್ರಿಸ್ ತುಂಬ್ತಾ ಇದ್ದರು. ಅದನ್ನೆಲ್ಲ ಕಂಪ್ಲೀಟ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ದೀವಿ ನಾವು. ಈಗ ಅದರಿಂದ ಬರೀ ಲಾರಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಮಾಡ್ತೀನಿ, ಯಾವುದೇ ಟ್ರ್ಯಾಕ್ಟರ್ ಇದ್ರೂ ಅದಕ್ಕೆ ಟ್ಯಾಕ್ಸ್ ಹಾಕ್ತೀವಿ, ಅದನ್ನು ಚೀಸ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ನಾವು ಮುಷ್ಕರನ್ನ ಹಿಂದೆ ಪಡ್ತೀವಿ. ಇವತ್ತಿಂದ ಈ ಮಿನಿಟಿಂದ ಹಿಂದೆ ಪಡಿತಾ ಇದ್ದೀವಿ. ಎಲ್ಲ ರಾಜ್ಯ ಸರ್ಕಾರ ಇರ್ತಕ್ಕಂಥ ಎಲ್ಲರಿಗೆ ಧನ್ಯವಾದ ಅರ್ಪಿಸ್ತೀವಿ. ಜೈ ಹಿಂದ್.
ನೀವು ಆರು ಬೇಡಿಕೆಗಳನ್ನ ಇಟ್ಟಿದ್ರೆ, ಆದ್ರೆ ಮೂರು ಬೇಡಿಕೆಯನ್ನ ಈಡೇರಿಸ್ತೀವಿ ಅಂತ ಅಂದಿದ್ದಾರೆ. ಇನ್ನು ಉಳಿದ ಮೂರು ಬೇಡಿಕೆ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಡೀಸೆಲ್ಗೆ ಹಾಲ್ಟ್ರು ಇಮಿಡಿಯೇಟಾಗಿ ಕಿಲೋಮೀಟ್ರು, ಅದೇ ಥರ ಟೋಲ್ಗೆ ಆಲ್ಟ್ರು ಇಮಿಡಿಯೇಟಾಗಿ ಗ್ರಾಹಕರು ಏನಿದೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೋ ಅವರು ಕಂಪ್ಲೀಟ್ ಆಗಿದ ತಕ್ಷಣ ಆ ರೋಡ್ನ ಬಿಟ್ಕೊಡ್ಬೇಕು. ಈ ಥರ ಎಲ್ಲ ಬೇಡಿಕೆ ಒಪ್ಪಿದ್ದಾರೆ. ಅದರಿಂದ ನಾವು ಭಾಳ ದೊಡ್ಡ ಹ್ಯಾಪಿ ಆಗಿದೆ. ಇವ ಇವತ್ತಿಂದ ಸ್ಟ್ರೈಕ್ನ ವಿಡ್ರಾ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಒಪ್ಕೊಂಡು ಹಾಗೇನೆ ಸಿಎಂ ಜೊತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಮುಂದಿನ ನಿಮ್ಮ ನಿಲುವು ಯಾವ ರೀತಿಯಾಗಿರುತ್ತೆ ಸರ್?
ಸಿ ಎಂ ಸಾಹೇಬರು ಸುಮಾರು ಎರಡು ಗಂಟೆ ಹೊತ್ತು ಟೈಮ್ ಕೊಟ್ಟು ನಮ್ಮ ಹತ್ರ ಚರ್ಚೆ ಮಾಡಿದ್ರು ನಿನ್ನೆ. ಆವಾಗಲೇ ಒಂದು ತೀರ್ಮಾನ ಎಲ್ಲ ಹೇಳಿದ್ರು. ಆದರೆ ಇವತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇರೋ ಕಾರಣ ಅವ್ರದ್ದು ಒಂದು ಎರಡು ಮೂರು ಬೇಡಿಕೆ ಪೆಂಡಿಂಗ್ ಇತ್ತು ಸಿ ಎಮ್ದು, ಅದನ್ನು ಅವ್ರ ಹತ್ರ ಚರ್ಚೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರೂ ಇವತ್ತು ಎಲ್ಲ ತೀರ್ಮಾನ ಮಾಡಿ ನಮಗೆ ಒಳ್ಳೆಯ ಸೂಚನೆ ಕೊಟ್ಟಿದ್ದಾರೆ. ಅದರಿಂದ lorry ಮಾಲೀಕರ ಪರವಾಗಿ ಅವರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.